ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಚನ್ನಪಟ್ಟಣ ತಾಲೂಕಲ್ಲಿದ್ದೀವಿ. ಸೊ ಇದು ಹೋಲ್ಸೇಲ್ ಕಾಯಿ ಮಂಡಿ. ಸೊ ಅಂಕೆಗೌಡರು ಇದ್ದಾರೆ. ಸೊ ಅವರು ಹೋಲ್ಸೇಲಲ್ಲಿ ತೆಂಗಿನಕಾಯಿ ವ್ಯಾಪಾರ ಮಾಡ್ತಾರೆ. ಬನ್ನಿ, ಇದ್ರ ಬಗ್ಗೆ ಪರಿಚಯ ಮಾಡ್ಕೊಡೋಣ. ಮತ್ತು ರೈತರಿಗೆ ಯಾವ ಥರ ಅವರು ಹೋಲ್ಸೇಲಾಗಿ ಕೊಡ್ತಾರೆ, ಮತ್ತು ಯಾವ ಥರ ತಗೊಂತಾರೆ ಹೋಲ್ಸೇಲಾಗೆ, ಮತ್ತು ಯಾವ ರೀತಿ ಮಾರಾಟ ಮಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ, ಮತ್ತು ನೀವು ಎಷ್ಟು ದಿವಸದಿಂದ ತೆಂಗಿನಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ಅಂಕೇಗೌಡ ಅಂದ್ಬಿಟ್ಟು ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ 25 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ತೆಂಗಿನಕಾಯಿ ಬೆಲೆ ಇವತ್ತು ಲೆಕ್ಕ ಹಾಕೊಂಡ್ರೆ ನಮ್ಮ ಇಡೀ ಇತಿಹಾಸದಲ್ಲಿ ನಮ್ಮ ಸರ್ವಿಸ್ ವ್ಯಾಪಾರ ಮಾಡಿರೋ ಒಂದು ಇದರಲ್ಲಿ ಇವತ್ತೇ ಫಸ್ಟ್ ಟೈಮ್ ಈ ಥರ ರೇಟ್ ಆಗಿರೋದು. 45ರಿಂದ 50 ರೂಪಾಯಿ ಹಾಫ್ ಸೆಂಚುರಿ ಬರ್ದಿದೆ. ಮತ್ತು ರೈತರಿಗೆ ಒಳ್ಳೆಯ ಒಂದು ಆಶಾದಾಯಕ ಒಂದು ತೆಂಗಿನಕಾಯಿಲಿ ಒಂದು ಒಳ್ಳೆಯ ಒಂದು ಲಾಭಾಂಶ ಇದೆ. ಮತ್ತು ಅದನ್ನು ನಾವು ತೆಂಗಿನಕಾಯಿ ತೊಗೊಂಡು ನಾವು ಹೊರಗಡೆ ಅದನ್ನು ಸೇಲ್ ಮಾಡ್ತಾ ಇದ್ವಿ. ಇವತ್ತು ರೈತರಿಗೆ ಒಂಥರ ಬಂಪರ್ ಬೆಳೆಯಾಗಿದೆ. ಸರ್, ನಾವು ರೈತರ ಹತ್ರ ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ 5 ಗಂಟೆ ಒಳಗೆ ತೆಂಗಿನಕಾಯಿ ತೊಗೊಳ್ತೀವಿ.
ಹ್ಞೂ ಹ್ಞೂ
ಅದನ್ನು ತಗೊಳ್ಳೋದ ಕೆಜಿ ಲೆಕ್ಕದಲ್ಲಿ ತೊಗೊಳ್ತೀವಿ.
ಹ್ಞೂ
ಮತ್ತು ತೂಕ ವೇಬಿಡ್ದು ಮತ್ತು ಸ್ಕೇಲ್ ತೂಕ ತೊಗೊಳ್ತೀವಿ.
ಹ್ಞೂ
ಅದನ್ನು ತೂಕ ತೊಗೊಂಡು ನಾವು ಕೆಜಿ ಲೆಕ್ಕದಲ್ಲೇ ಸೇಲ್ ಮಾಡ್ತೀವಿ. ಅದನ್ನು ಔಟ್ ಆಫ್ ಸೈಡು, ಔಟ್ of ಇದಕ್ಕೆ ನಾವು ಈಗ ಔಟ್ ಆಫ್ ರಾಜ್ಯಗಳಿಗೆ ಸಪ್ಲೈ ಮಾಡ್ತಾಯಿದ್ವಿ. ಅದನ್ನು ಕ್ವಾಲಿಟಿ ಮಾಡಿ, ಚೀಲ ಮಾಡಿ, ಬ್ಯಾಗ್ ಮಾಡಿ, ಅದನ್ನು ಇಂತಿಂತ ಇಂತಿಂತ ರೈಟು ಅಂತ ನಾವು ಕ್ವಾಲಿಟಿ ಮಾಡಿ ಕಳಿಸ್ಕೊಡ್ತಾ ಇದ್ವಿ.
ನನ್ನ ಹೆಸರು ಪುಟ್ಟಸ್ವಾಮಿ ಅಂತ.
ಹ್ಞೂ
ನಾನು ಈಗ ಕ್ವಾಲಿಟಿ ಮಾಡ್ತೀವಿ.
ಹ್ಞೂ
ಕ್ವಾಲಿಟಿ ಮಾಡಿಸಿದಾಗ ಒಂದು ಮೂಟೆ 200 ಕಾಯಿ ಮಾಡ್ತೀವಿ. 200 ಕಾಯಿ 50 ಕೆಜಿ ಬರ್ತದೆ. ಇನ್ನೊಂದು ಮೂಟೆ 105 ಕೆಜಿ 105 ಕಾಯಿ ಮಾಡ್ತೀವಿ, ಅದು 50 ಕೆಜಿ ಬರ್ತದೆ. ಇನ್ನೊಂದು 125 ಮಾಡ್ತೀವಿ, ಅದು 50 ಕೆಜಿ ಬರ್ತದೆ. ಇನ್ನೊಂದು 100 ಕಾಯಿ ಮಾಡ್ತೀವಿ, ಅದು 50 ಕಾಯಿ ಬರ್ತದೆ, 50 ಕೆಜಿ ಬರ್ತದೆ. ಇನ್ನೊಂದು 80 ಕಾಯಿ ಮಾಡ್ತೀವಿ, ಅದು 50 ಕೆಜಿ ಬರ್ತದೆ. ಇದು 5 ಕ್ವಾಲಿಟಿನ 6 ಕ್ವಾಲಿಟಿ ಮಾಡ್ತೀವಿ ನಾವು. 6 ಕ್ವಾಲಿಟಿ ಮಾಡಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು. ಬೇರೆ ಹೋಲ್ಸೇಲ್ ಡೀಲರ್ ಬರ್ತಾರೆ, ಹೋಲ್ಸೇಲ್ ಡೀಲರ್ ಆರ್ಡ್ರ್ಗಳಿಗೆ ಆರ್ಡ್ರ್ ಕೊಡ್ತಾರೆ. ಆರ್ಡರ್ಗಳಿಗೆ ಆರ್ಡ್ರ್ ಕೊಟ್ಟಾಗ ನಾವಿಲ್ಲಿ ಪ್ಯಾಕ್ ಮಾಡಿ ಅವ್ರು ಕಳಿಸ್ಕೊಡ್ತೀವಿ. ನಮಗೆ ಆನ್ಲೈನಲ್ಲಿ ಪೇಮೆಂಟ್ ಮಾಡ್ತಾರೆ.
ಸರ್, ಯಾವ ರಾಜ್ಯಕ್ಕೆ ಕಳ್ಸ್ಕೊಡ್ತೀರಾ ಸರ್? ಬೇಡಿಕೆ ಎಲ್ಲ ಯಾವ ಥರ?
ಸರ್, ಹೊರ ರಾಜ್ಯಗಳಿಗೆ ನಮ್ಮಲ್ಲಿ ಈಗ ವೆಸ್ಟ್ ಬೆಂಗಾಲ್ ಇರ್ಬೋದು, ಡೆಲ್ಲಿ ಇರ್ಬೋದು, ಕಲ್ಕಟ್ಟ ಇರ್ಬೋದು, ಮತ್ತು ಬಿಹಾರ್ ಇರ್ಬೋದು, UP ಇರ್ಬೋದು, ಮುಂಬೈ ಇರ್ಬೋದು, ಆಂಧ್ರ ಇರ್ಬೋದು, ಮತ್ತು ಎಲ್ಲ ಕಡೆನೂ ನಾವು ಹೊರ ರಾಜ್ಯಗಳಿಗೆ ಆಮದು ರಫ್ತನ್ನು ಮಾಡ್ತೀವಿ. ಮತ್ತು ಬೇಡಿಕೆ ಒಂದು ಸ್ವಲ್ಪ ಈ ಇತ್ತೀಚಿನ ಇದರಲ್ಲಿ ಬೇಡಿಕೆ ಜಾಸ್ತಿ ಆಗಿದೆ. ಅದನ್ನು ನಾವು ಹೊರ ರಾಜ್ಯಗಳಿಗೆ ಸಪ್ಲೈ ಮಾಡಿ ಮತ್ತು ಉತ್ತರ ಕರ್ನಾಟಕ, ನಮ್ಮ ರಾಜ್ಯದಲ್ಲೇ ಆದಂಥ ಉತ್ತರ ಕರ್ನಾಟಕ ಭಾಗದಲ್ಲಿ ಹೆಚ್ಚಿನ ಆದ್ಯತೆ ಇದೆ ತೆಂಗಿನಕಾಯಿಗೆ. ಅಲ್ಲಿಗೂ ಸಹ ನಾವು ಅದನ್ನು ಕಳಿಸ್ಕೊಡ್ತಾ ಇದ್ವಿ.
ಹ್ಞೂ ಹ್ಞೂ
ಮುಂಬೈ ಮತ್ತು ವಾಸಿ ಮಾರ್ಕೆಟಲ್ಲಿ ಅದಕ್ಕೂ ಇದೆ ಬೇಡಿಕೆ ಇದೆ, ಅಲ್ಲಿಗೂ ನಾವು ರವಾನೆ ಮಾಡ್ತಾ ಇದ್ವಿ.
ಸರ್, ಇವಾಗ ರೈತರಿಗೆ ಸೊ ಯಾವ ಥರ ಲಾಭ ಆಗುತ್ತೆ ಸರ್? ಇವಾಗ ಎಳ್ನೀರು ಕೊಟ್ಟರೆ ಲಾಭನಾ? ಸೊ ಯಾವ ಥರ ಸರ್, ಕಾಯಿ ಕೊಟ್ಟರೆ ಲಾಭನಾ?
ಸರ್, ಎಳ್ನೀರು ಕೊಡೋ ಉದ್ದೇಶ, ಎಳ್ನೀರು ಇವತ್ತು ಒಂದು ಸಾರಿ ಕೊಡೋದ್ರಿಂದ ಒಂದು ವರ್ಷದ ಲೆಕ್ಕ ಕುಯ್ಕೊಳ್ತಾರೆ ರೈತರಿಗೆ. ನಮಗೆ ಈಗ ತೆಂಗಿನಕಾಯಿ ಆದರೆ ಪ್ರತಿ 2 ತಿಂಗಳಿಗೆ ಒಂದು ಸಾರಿ ಅವ್ರಿಗೆ ದುಡ್ಡು ಸಿಗುತ್ತೆ. ಎಳ್ನೀರಾದರೆ ವರ್ಷಕ್ಕೆ ಒಮ್ಮೆ ಸಿಗುತ್ತೆ. ಅದನ್ನು ರೈತರು ಅದು ಯಾವ ರೀತಿ ತಗೊಳ್ತಾರೆ, ಯಾವ ರೀತಿ ಮಾಡ್ತಾರೆ ಗೊತ್ತಿಲ್ಲ, ಅನುಕೂಲ ಆಗುತ್ತೆ. ಇವತ್ತು ಎಳ್ನೀರು ರೇಟು ಅದು ತುಂಬ ಬೇಡಿಕೆ ಇದೆ ಎಳ್ನೀರು.
ಎಳ್ನೀರು ಸಹ ತುಂಬ ಬೇಡಿಕೆ ಇದೆ. ಆದರೂ ನಮಗೆ ಮರಗಳು ಇವಾಗ ಏನು ತೆಂಗಿನ ಮರ ಏನಿದೆ ಅದು ಮಳೆಗಾಲ ನಮ್ಮಲ್ಲಿ ಕಮ್ಮಿ ಆಗಿದೆ. ಈ ಮರಕ್ಕೆ ತುಂಬ ಎಫೆಕ್ಟ್ ಆಗುತ್ತೆ ಎಳ್ನೀರು ಕುಯ್ಯೋದ್ರಿಂದ. ತೆಂಗಿನಕಾಯಿ ಕೀಳೋದ್ರಿಂದ ಮರಗಳಿಗೆ ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಲೈಫ್ ಲಾಂಗ್ ಲೈಫು ತೆಂಗಿನಕಾಯಿ ತೆಂಗಿನ ಗಿಡಗಳಿಗೆ ಜಾಸ್ತಿ ಲೈಫ್ ಬರುತ್ತೆ. ಕ್ವಾಲಿಟಿ ಮಾಡ್ತಾ ಇರೋ ತೆಂಗಿನಕಾಯಿ ಹೊರಗಡೆ ರಾಜ್ಯಕ್ಕೆ ಆಮದು ಮಾಡ್ಬೇಕಾದ್ರೆ ಅದರಲ್ಲಿ ಏನಿದೆ ಎಲ್ಲ ಚೆಕ್ ಮಾಡಿ, ಮತ್ತು ಅದರಲ್ಲಿ ಡ್ಯಾಮೇಜು ಏನಿದೆ ಅದನ್ನು ತೆಗಿಬೇಕು. ಮೊಳಕೆ ಇರುತ್ತೆ, ನೀರು ಸುಂಡಾಗಿರೋದಿರುತ್ತೆ, ಅತಿ ಬೇರೆ ಇರುತ್ತೆ, ಸಣ್ಣ ಇರುತ್ತೆ ಅದರ ತೆಂಗಿನಕಾಯಲ್ಲಿ. ಅದನ್ನು ಕ್ವಾಲಿಟಿ ಮಾಡಿ 5ರಿಂದ 6 ಕ್ವಾಲಿಟಿ ನಾನು ಹೊರ ರಾಜ್ಯಕ್ಕೆ ಸಪ್ಲೈ ಮಾಡ್ತಾ ಇದ್ದೀನಿ. ಈ ಕ್ವಾಲಿಟಿ ಬಂದು 70, 80, 60, 50 ಬರ್ತಿ ಬರುತ್ತೆ.
ಹ್ಞೂ
ಇದಕ್ಕೆ ಒಂದು ಒಳ್ಳೆ ಬೇಡಿಕೆ ಇದೆ. ಇದು ಒಂದು ತೆಂಗಿನಕಾಯಿ ಬಂದು 50ರಿಂದ 60 ರೂಪಾಯಿ ಬೀಳುತ್ತೆ ಒಂದು ತೆಂಗಿನಕಾಯಿ ಬಂದು ಇವತ್ತಿನ ಬೆಲೆಗೆ.
ಇವತ್ತಿನ ಬೆಲೆಗೆ.
ಒಂದು ಕೆಜಿ 200 ಗ್ರಾಮ್ ಬರುತ್ತೆ ಇದು ಒಂದು ಕಾಯಿ.
ಹ್ಞೂ
ಮತ್ತು ನೆಕ್ಸ್ಟು ಇನ್ನೊಂದು ಕ್ವಾಲಿಟಿ ಇದೆ, ಒಂದು 500ರಿಂದ 600 ಗ್ರಾಮ್ ಬರುತ್ತೆ. ಅದು 30ರಿಂದ 35, 40 ರೂಪಾಯಿ ಬೀಳುತ್ತೆ.
ಹ್ಞೂ
ಇನ್ನೊಂದು ಕ್ವಾಲಿಟಿ, ಇನ್ನೊಂದು ಕ್ವಾಲಿಟಿ ಮತ್ತೆ ಇದೆ. ಇದು ಒಂದು 500 ಗ್ರಾಮ್ ಅವರೇಜ್ ಇದೆ. 500ರಿಂದ ಒಂದು 25ರಿಂದ 30 ರೂಪಾಯಿ ತೆಂಗಿನಕಾಯಿ ಮಾರಾಟ ಮಾಡ್ಬೋದು, ಸೇಲ್ ಮಾಡೋದು. ಇದು ಒಂದು ಕ್ವಾಲಿಟಿ ಮಾಡಿ ಇದನ್ನು ನಾವು ರವಾನೆ ಮಾಡ್ತಾ ಇದ್ವಿ.
ಹ್ಞೂ
ಮತ್ತು ಇನ್ನೊಂದು ಕ್ವಾಲಿಟಿ ಸರ್, ಈ ಒಂದು ಕ್ವಾಲಿಟಿ ತೆಂಗಿನಕಾಯಿಗೆ ಇದು 5ರಿಂದ ಇದು 10 ರೂಪಾಯಿಂದ 15 ರೂಪಾಯಿ ಬೀಳುತ್ತೆ.
ಹ್ಞೂ
ಇವಾಗಿನ ಬೆಲೆ 20 ರೂಪಾಯಿ ಒಂದು ತೆಂಗಿನಕಾಯಿಗೆ ಬೀಳ್ತಾ ಇದೆ ಈ ಬೆಲೆ ಇವತ್ತಿನ ರೇಟ್ಗೆ.
ಸರ್, ಇದು ಎಷ್ಟು ಗ್ರಾಮ್ ಸರ್ ಇದು?
ಏನು ಸರ್, ಇದು ಒಂದು 300ರಿಂದ 305 ಗ್ರಾಮ್ ಇದೆ ಕಾಯಿ.
ಇದು 305 ಗ್ರಾಮ್.
ಹ್ಞೂ ಹ್ಞೂ
ಈ ಒಂದು ಕ್ವಾಲಿಟಿಗೆ ಇದು ಒಂದು ಒಳ್ಳೆ ರೇಟು ಸಿಗ್ತಾ ಇದೆ.
ಸರ್, ಇವಾಗೆಲ್ಲ ಮದುವೆ ಸೀಸನ್ ಬರ್ತಾ ಇದೆ.
ಹಾಂ ಸರ್, ಮದುವೆ ಸೀಸನಲ್ಲಿ ಇನ್ನೂ ಒಂದು ತುಂಬ ಬೇಡಿಕೆ ಆಗ್ಬೋದು.
ಸೊ ಇವೆಲ್ಲ ಯಾವ ರೀತಿ ರೇಟ್ ಇದೆ ಸರ್? ಹ್ಞೂ
ಯಾಕೆಂದರೆ ಇವಾಗ ನಮ್ಮಲ್ಲಿ ಮಾಲು ಸಿಗ್ತಾ ಇಲ್ಲ ತೆಂಗಿನಕಾಯಿ. ಈ ಸಾರಿ ಏನಾಗಿದೆ, ಮಳೆಗಾಲ ಪೂರ್ತಿ ಕಮ್ಮಿ ಆಗಿದೆ. ಮತ್ತು ಮರಗಳಲ್ಲಿ ಅರಳು ಕಟ್ತಾ ಇಲ್ಲ.
ಹ್ಞೂ ಹ್ಞೂ
ಮರಳು ತೆಂಗು ಮತ್ತು ಅದು ಏನಾಗ್ತಾ ಇದೆ ಅಂತ ನಮ್ಮ ಕೃಷಿ ವೈಜ್ಞಾನಿಕರು ಅದನ್ನು ನೋಡಿ ತಪಾಸಣೆ ಮಾಡಿ ಅದನ್ನು ಕೃಷಿ ತೆಂಗಿನ ಇದಕ್ಕೆ ಅಭಿವೃದ್ಧಿ ಪಡಿಸ್ಬೇಕು ಅಂತ ನಾವು ಕೇಳ್ತೇವೆ. ಪ್ರತಿಯೊಬ್ಬರು ರೈತರಿಗೂ ಈ ತೆಂಗಿನಕಾಯಿನ ಇವತ್ತು ಯಾಕೆ ಕಳ್ಳು ಕಟ್ತಾ ಇಲ್ಲ ಮರದಲ್ಲಿ, ಹಿಂದೆ ಎಲ್ಲ ಯಾಕೆ ಫಲ ಬಿಡ್ತಾ ಇತ್ತು, ಅಷ್ಟೊಂದು ಫಲ ಬಿಡ್ತಾ ಇತ್ತು, ಇವಾಗ ಯಾಕೆ ಕಮ್ಮಿ ಆಗಿದೆ ಫಸ್ಟು, ಇದನ್ನು ಅಧಿಕಾರಿಗಳು ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ಮಾಡಬೇಕಾಗುತ್ತೆ
ಕೃಷಿ ಅಧಿಕಾರಿಗಳು ಅದ್ರ ಬಗ್ಗೆ ಗಮನ ಹರಿಸಬೇಕಾಗುತ್ತೆ.
ಕೃಷಿ ಅಧಿಕಾರಿ.
ಹ್ಞೂ ಹ್ಞೂ
ರೈತರಿಗೆ ಅನುಕೂಲ ಆಗೋಂಗೆ ಗಮನ ಹರಿಸ್ಬೇಕು.
ಸರ್, ಈ ಥರ ನಾವು ಎಲ್ಲ ಕ್ವಾಲಿಟಿ ಮಾಡಾದ್ಮೇಲೆ ಈ ಥರ ಪ್ಯಾಕಿಂಗ್ ಮಾಡ್ತೀವಿ.
ಹ್ಞೂ
ಪ್ಯಾಕಿಂಗ್ ಮಾಡೋದನ್ನ ಹೊರಗಡೆ ರವಾನೆ ಮಾಡ್ತೀವಿ. ಬಂದು ಲಾರಿಗೆ ಒಂದು ಇದನ್ನು ವೆಯ್ಟ್ ಮಾಡಿ ಅಲ್ಲಿಂದ ಅವ್ರಿಗೆ ಕಳಿಸ್ಕೊಟ್ಟು ನಾವು ಏನು ಬರುತ್ತೆ ವೆಯ್ಟು ಅದ್ರ ಮೇಲೆ ಏನಿರುತ್ತೆ ರೇಟು ಅದ್ರ ಮೇಲೆ ನಾವು ಅವ್ರ ಹತ್ರ ಪೇಮೆಂಟ್ ತಗೊಳ್ತೀವಿ. ಒಂದೊಂದು ಮೂಟೆಯಲ್ಲಿ ಒಂದು ಕಾಯಿ ಮೇಲೆ ಬಂದು 100, 120, 150, 175, 200, 225. ನಮಗೆ ಮೀಡಿಯಮ್ಗೆ ತುಂಬ ಬೇಡಿಕೆ ಇದೆ. ಯಾಕೆಂದರೆ ನಮಗೆ 300ರಿಂದ 400, 450, 500 ಗ್ರಾಮು ಕಾಯಿ ತುಂಬ ಎಲ್ಲ ಕಡೆನೂ ಬೇಡಿಕೆ ಜಾಸ್ತಿ ಇದೆ. ದಪ್ಪ ಕಾಯಿಗೆ ಸ್ವಲ್ಪ ಕಮ್ಮಿ ಬೇಡಿಕೆ ಇದೆ. ಮಾತ್ರ ನಾವು ರೈತರ ಹತ್ರ ತೆಂಗಿನಕಾಯಿ ಖರೀದಿ ಮಾಡ್ತಾ ಇರೋದು ತೂಕ ಬಂದಿರೋದ್ರಿಂದ ಪ್ರತಿಯೊಬ್ಬ ರೈತರಿಗೂ ಅನುಕೂಲ ಆಗ್ತಾ ಇದೆ.
ಹ್ಞೂ
ಯಾಕೆಂದರೆ ಒಂದು ಕೆಜಿ ಬಂದು ಕೆಲವ್ರದ್ದು 500 ಗ್ರಾಮ್ ಬರ್ಬೋದು, 600 ಗ್ರಾಮ್ ಬರ್ಬೋದು, 700 ಗ್ರಾಮ್ ಬಂದವರು ಯಾರು ಕ್ವಾಲಿಟಿಯಾಗಿ ಬೆಳೀತಾರೆ ಅವ್ರಿಗೆ ಒಳ್ಳೆ ತುಂಬ ಉತ್ತಮವಾದಂಥ ರೈಟು ಸಿಗ್ತಾ ಇದೆ. ಮತ್ತು ಯಾರು ಮೀಡಿಯಮು ಅದು ಇದು ಒಂದು ಸ್ವಲ್ಪ ಅವ್ರಿಗೊಂದು ಸ್ವಲ್ಪ ಕಮ್ಮಿ ಆಗುತ್ತೆ. ಸ್ವಲ್ಪ ವ್ಯವಸಾಯ ಮಾಡಿ ಚೆನ್ನಾಗೆ ಒಂದು ಫಲವತ್ತಾಗಿ ಒಂದು 500 ಗ್ರಾಮ್ 600 ಗ್ರಾಮ್ ಅವರೇಜ್ ಬಂದರೆ ಒಂದು ತೆಂಗಿನಕಾಯಿಗೆ ಅವರೇಜ್ ಒಂದು 25ರಿಂದ 26 ರೂಪಾಯಿ ರೇಟ್ ಸಿಗುತ್ತೆ,
ಸೊ ನೀವು ಹೇಳ್ತಾ ಇರೋದು ರೈತರಿಗೆ 25 ರೂಪಾಯಿ ಸಿಗ್ತಾ ಇದೆ ಅಂತ.
ಸಿಗ್ತಾ ಇದೆ.
ಸರ್, ಇವತ್ತು ತೆಂಗಿನಕಾಯಿ ನಾವು ಹೊರ ರಾಜ್ಯಗಳಿಗೆ ರಫ್ತು ಮಾಡ್ತೀವಿ.
ಹ್ಞೂ
ಮತ್ತು ತೆಂಗಿನಕಾಯಿ ಸಿಪ್ಪೆ ಇರೋದು ಕೆಲವು ಸಾರಿ ಬೇಡಿಕೆ ಇರುತ್ತೆ. ಈ ಹಬ್ಬ ದುರ್ಗಾ ಪೂಜೆ ಟೈಮಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಕಲ್ಕತ್ತಾದಲ್ಲಿ ಬೇಡಿಕೆ ಇರುತ್ತೆ, ಮತ್ತು ಬಿಹಾರದಲ್ಲಿ ಬೇಡಿಕೆ ಇರುತ್ತೆ. ಇಂಥ ಕಡೆ ದುರ್ಗಾ ಪೂಜೆಯಲ್ಲಿ ಸಿಪ್ಪೆಕಾಯಿನೂ ನಾವು ಖರೀದಿ ಮಾಡಿ ರೈತರಿಗೆ ಏನು ಸಿಗಬೇಕು ಅದನ್ನು ಖರೀದಿ ಮಾಡಿ ಒಂದು 22-23 ರೂಪಾಯಿ ರೇಟಲ್ಲಿ ಖರೀದಿ ಮಾಡಿ ಅದು ಹೊರಗಡೆಗೆ ಆಮದು ಮಾಡ್ತೀವಿ.
ಹ್ಞೂ ಸರ್, ಏನು ರೇಟ್ ಇರುತ್ತೆ ಸರ್ ಸಿಪ್ಪೆ ಇರೋದು, ಸಿಪ್ಪೆ ಇಲ್ದಿರೋದು? ಸೊ ಮುಂಚೆ ಎಲ್ಲ ಪೀಸ್ ಲೆಕ್ಕದಲ್ಲಿ ತಗೋತಾ ಇದ್ರು, ಸೊ ಇವಾಗೆಲ್ಲ ಕೆಜಿ ಲೆಕ್ಕ. ಸೊ ಇದೆಲ್ಲ ಯಾವ ಥರ ಸರ್ ನೀವು?
ಇವಾಗ ಅಂದರೆ ನಾವು ಈಗ ಅವ್ರಿಗೆ ಈಗ ಹೊರಗಡೆ ನಮಗೆ ಆಮದು ಮಾಡಬೇಕು ಅಂದರೆ ಈಗ ಹೊರಗಡೆ ಇಷ್ಟು ಗ್ರಾಮು, ಇಷ್ಟು ಕಾಯಿ, ಇಷ್ಟು ಕೆಜಿದು ಅವರು ಕಾಯಿ ನಮ್ಗೆ ಕೇಳ್ತಾರೆ.
ಹ್ಞೂ
ಅದನ್ನು ನಾವು ಅದೇ ರೀತಿನೇ ಕ್ವಾಲಿಟಿ ಮಾಡಿ ಅವ್ರಿಗೆ ಆಮದು ಮಾಡಿ ಹೊರಗಡೆ ನಾವು ಪ್ಯಾಕಿಂಗ್ ಮಾಡಿ ಮತ್ತು ಲೋಡ್ ಮಾಡಿ ಗಾಡಿಗೆ ಅದನ್ನು ನಾವು ಕಳಿಸ್ಕೊಡ್ಬೇಕು ಸರ್. ಈಗ ರೇಟು ಅಂದರೆ ಈಗ ನಮಗೆ ಹೇಳಬೇಕು ಅಂದರೆ ಈಗ ಲಾಸ್ಟ್ ಟೈಮ್ ಈಗ ನಮಗೆ ಇವಾಗ 31-32 ರೂಪಾಯಿ ನಡೀತಾ ಇತ್ತು ರೇಟು.
ಹ್ಞೂ ಹ್ಞೂ
ಇವತ್ತು 40ರಿಂದ 50 ರೂಪಾಯಿ ತನಕ ದಾಟಿದೆ ರೇಟು. ಇವತ್ತು 50 ರೂಪಾಯಿ ಲೆವೆಲಲ್ಲಿ ಇವತ್ತು ಮಾರ್ಕೆಟು ನಿಂತಿದೆ. ಮಾರ್ಕೆಟು ಹೊರಗಡೆ ಮಾರ್ಕೆಟ್ ಇವತ್ತು 50 ರೂಪಾಯಿ ಲೆವೆಲ್ ನಿಂತಿದೆ.
ಹ್ಞೂ
ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ ಇಲ್ಲ. ಇವತ್ತು ತಕ್ಷಣಕ್ಕೆ ತತ್ಕ್ಷಣಕ್ಕೆ ಇವತ್ತು ಬೇಡಿಕೆ ಇದೆ.
ಹ್ಞೂ
ಈಗ ಹೊರಗಡೆ ಎಲ್ಲ ಫೆಸ್ಟಿವಲ್ ಇರೋದ್ರಿಂದ ತುಂಬ ಬೇಡಿಕೆ ಜಾಸ್ತಿ.
ಸರ್, ಇವಾಗ ವರ್ಷ ಈಗ ದಿನಕ್ಕೆ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತೀರಾ ಸರ್? ಯಾವ ಥರ ಬೇಡಿಕೆ ಇದೆ ಸರ್ ಇದು?
ಸರ್, ದಿನಕ್ಕೆ ಒಬ್ಬೊಬ್ರ ಹತ್ರ ಈಗ ನನಗೆ ಇವಾಗ ನಾನು ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ನಾನು ಇದು ಮಾಡ್ಬೇಕಂದ್ರೆ ಆಮದು ದಿನ ಒಂದು ಕಡೆ ಕಳಿಸ್ಬೇಕು ಅನ್ನೋ ಒಂದು 25 ಟನ್ ಮಾಡಬೇಕು. ಅದು ಬಾಡಿಗೆ ತುಂಬ ಇರುತ್ತೆ. ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ಈಗ ಆಮದು ಮಾಡಬೇಕು ಅಂದರೆ ಒಂದು ಗಾಡಿಗೆ 25 ಟನ್ ಕಾಯಿ ತುಂಬಬೇಕು. 25 ಟನ್ನು ನಾವು ಒಬ್ಬರೇ ಏನು ತುಂಬಲ್ಲ, ಇಡೀ ಮಾರ್ಕೆಟಲ್ಲಿ ವ್ಯಾಪಾರಸ್ಥರು ಎಷ್ಟು ಜನ ಇದ್ದಾರೆ ಅವರು ಎಲ್ಲ ಒಂದೊಂದು ಗಾಡಿ ಒಂದೊಂದು ಗಾಡಿ ಯಾರ್ಯಾರಿಗೆ ಏನೇನು ಆರ್ಡ್ರ್ ಇರುತ್ತೆ, ಹೆಂಗೆ ಹೆಂಗೆ ಆರ್ಡ್ರ್ ಇರುತ್ತೆ, ಆ ರಾಜ್ಯಕ್ಕೆ ಯಾವ್ಯಾವ ಥರ ಕಾಯಿ ಬೇಕಾಗುತ್ತೆ. ಸರ್, ಇವತ್ತಿನ ಸಿಪ್ಪೆಕಾಯಿಗೆ ಯಾಕೆ ಅಂದರೆ ಡಿಮ್ಯಾಂಡ್ ಆಗಿದೆ ಅಂದರೆ ಕೊಬ್ಬರಿ ರೇಟು ಜಾಸ್ತಿ ಆಗಿದೆ. ಇವತ್ತು ಕೇಂದ್ರ ಸರ್ಕಾರ ಒಂದು ಬೆಂಬಲ ಬೆಲೆ ಒಂದು ಕೊಟ್ಟಿದೆ, ರಾಜ್ಯ ಸರ್ಕಾರ ಬೆಂಬಲ ಒಂದು ಬೆಲೆ ಕೊಟ್ಟಿದೆ. ಅದಕ್ಕೆ ಒಂದು ಕೊಬ್ಬರಿ ರೇಟು ಮಾರ್ಕೆಟಲ್ಲಿ ಈಗ ಕಮ್ಮಿ ಇದ್ದ ರೇಟು 90 ರೂಪಾಯಿ ಇದ್ದದಂಥ ಕೊಬ್ಬರಿ ಇವತ್ತು 150 ರೂಪಾಯಿ ಆಗಿದೆ. ಈ 150 ರೂಪಾಯಿಂದ ಸಿಪ್ಪೆಕಾಯಿಗೆ ಬೇಡಿಕೆ ಜಾಸ್ತಿ ಆಗಿದೆ.
ಸರ್, ಇವಾಗ ರೈತರು, ಸೊ ನಿಮ್ದೆಲ್ಲ ಆಕ್ಷನ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ? ಇವಾಗ ಸುತ್ತಮುತ್ತಲು ರೈತರು, ಸೊ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್ ನಿಮಗೆ?
ಸರ್, ಕಾಂಟ್ಯಾಕ್ಟ್ ನಮ್ಮಲ್ಲಿ ಆಕ್ಷನು ರೆಗ್ಯುಲರಾಗಿ 12:30ಕ್ಕೆ ಸ್ಟಾರ್ಟ್ ಆಗ್ತಿತ್ತು. ಅದ್ರ ಸುತ್ತ ರೈತರು ನಿಲ್ಸ್ಕೊಂಡು ನಾವು ಏನು ಬರುತ್ತೆ, ಏನು ಬೆಂಗಳೂರಿಂದ ವ್ಯಾಪಾರಸ್ಥರು ಬರ್ತಾರೆ, ಗಿರಾಕಿ ಏನಿರ್ತಾರೆ, ಅವ್ರಿಗೆ ಆಕ್ಷನ್ಗೆ ಹೋಗಿ ಅವ್ರಿಗೆ ಏನು ರೇಟ್ ಆಗುತ್ತೆ, ಅವರ ಮಾಲು ಏನು ಪದಾರ್ಥ ತಂದಿರ್ತಾರೆ ತೆಂಗಿನಕಾಯಿ, ಅದನ್ನು ಆಕ್ಷನ್ಗೆ ಹೋಗಿ ನಾವು ಆಕ್ಷನಲ್ಲಿ ಏನು ರೇಟ್ ಆಗುತ್ತೆ ಅವ್ರಿಗೆ ಮಾಡಿ ರೆಡಿ ಮಾಡಿ ಅವ್ರಿಗೆ ಕಳಿಸ್ತಾ ಇದ್ದೀವಿ ಸರ್. ಈಗ ತುಂಬಾ ಬೇಡಿಕೆ ಇದೆ ತೆಂಗಿನಕಾಯಿ. ಯಾಕೆಂದರೆ ಈ ಸಾರಿ ನಮ್ಮಲ್ಲಿ ಕ್ರಾಪ್ ಕಮ್ಮಿ ಇದೆ. ಕ್ರಾಪ್ ಕಮ್ಮಿ ಕಮ್ಮಿ ಆಗ್ಬೇಕಾದ್ರೆ ನಮಗೆ ಮಳೆಗಾಲ ಕಮ್ಮಿ ಆಗಿದೆ. ನಮ್ಮ ಚನ್ನಪಟ್ಟಣ ರಾಮನಗರ ಡಿಸ್ಟಿಕಲ್ಲಿ ಮಳೆಗಾಲ ತುಂಬ ತುಂಬ ಕಮ್ಮಿ ಇದೆ 2 ವರ್ಷದಿಂದ.
ಮತ್ತು ನುಸಿ ರೋಗ
ನುಸಿ ರೋಗ ಮತ್ತೆ ಇದು ಹಳ್ಳು ರೋಗ, ಹಳ್ಳು ತೆಂಗಿನಕಾಯಲ್ಲಿ ಹಳ್ಳು ಉದುರುತ್ತಾ ಇದೆ. ಅದನ್ನ ನಾವು ಕೃಷಿ ಇಲಾಖೆಯವರು ಅದನ್ನ ಅಧ್ಯಯನ ಮಾಡಿ ಅದನ್ನ ಯಾವ ರೀತಿಯಲ್ಲಿ ಸರಿಪಡಿಸ್ಬೇಕು ಅದನ್ನ ಸರಿಪಡಿಸಿದ್ರೆ ನಮ್ಮಲ್ಲಿ ಒಳ್ಳೆ ಕ್ರಾಪ್ ಬರುತ್ತೆ.
ಮತ್ತು ನಮಗೆ ನೀರಿನ ಸೌಲಭ್ಯ ಇಲ್ಲ, ಮಳೆಗಾಲ ತುಂಬ ಕಮ್ಮಿ ಇರೋದ್ರಿಂದ ತುಂಬ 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 ಜಾಸ್ತಿ ಬೇಡಿಕೆ ಆಗ್ತಾ ಇದೆ ಸರ್. ಇವತ್ತು ನಾವು ಹಿಂದೆ ಎಲ್ಲ ಪೀಸ್ ಲೆಕ್ಕ ಇತ್ತು ತೆಂಗಿನಕಾಯಿ, ಇವತ್ತು ಕೆಜಿ ಲೆಕ್ಕದಲ್ಲಿದೆ.
ಹ್ಞೂ ಹ್ಞೂ
ಕೆಜಿ ಲೆಕ್ಕ ಅಂದರೆ ಸ್ಕೇಲು ಇತ್ತು, ಎಲೆಕ್ಟ್ರಾನಿಕ್ ಸ್ಕೇಲಲ್ಲಿ ಚಿಕ್ಕ ಚಿಕ್ಕ ಸ್ಕೇಲು 50 ಕೆಜಿ 60 ಕೆಜಿ ತೂಕ ಹಾಕ್ತೀವಿ. ಜಾಸ್ತಿ ಇರುವಂಥವ್ರದ್ದು ನಾವು ಏನು ಮಾಡ್ತೀವಿ ಅಂದರೆ ವೇ ಬ್ರಿಡ್ಜಲ್ಲಿ, ಈಗ ವೇ ಬ್ರಿಡ್ಜ್ ಇದೆ, ಎಲೆಕ್ಟ್ರಾನಿಕ್ ವೇ ಬ್ರಿಡ್ಜು, ಅದರಲ್ಲಿ ತೂಕ ಹಾಕೊಂಡು ವೆಹಿಕಲ್ ತುಂಬಿ ಮತ್ತೆ ಅದನ್ನು ಖಾಲಿ ಗಾಡಿ ಏನು ಬರುತ್ತೆ, ವೆಯ್ಟ್ ಗಾಡಿ ಏನು ಬರುತ್ತೆ, ಅದನ್ನು ತೂಕ ಲೆಸ್ ಮಾಡಿ ನಾವೊಂದು ಇದನ್ನು ತೆಂಗಿನಕಾಯಿ ತಗೊಳ್ತಾ ಇದೀವಿ ರೈತರಿಗೆ.
ಹ್ಞೂ ಹ್ಞೂ ಸರ್, ಈಗ ಹೋಲ್ಸೇಲ್ ತೊಗೊಳ್ಳೋರಿಗೆ ಸೊ ಯಾವ ಥರ ಇದು ಮಾಡ್ತೀರಾ ಸರ್ ನೀವು?
ಹೋಲ್ಸೇಲಾಗಿ ತಗೊಳ್ಳೋರಿಗೆ ಅಂದರೆ ಸರ್, ಇವತ್ತಿನ ರೇಟಿಗೆ ನಾವು ಏನು ತೊಗೊಂಡಿರ್ತೀವಿ, ಒಂದು ನಮ್ಮದು ಇವತ್ತು ಒಂದು 40-45 ರೂಪಾಯಿ ನಾವು ಕಾಯಿ ತೊಗೊಂಡ್ರೆ ಒಂದು 50 ಪೈಸೆ ನಾವು ಒಂದು ಮಾರ್ಜಿನ್ ಇಟ್ಕೊಂಡು ಅದನ್ನು ಹೊರಗಡೆ ರಫ್ತು ಮಾಡ್ತೀವಿ.
ಹ್ಞೂ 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 ಸರ್, ನೀವು ಎಷ್ಟನ್ನು ಎಕ್ಸ್ಪೋರ್ಟ್ ಮಾಡ್ತೀರಾ? ಸೊ ಯಾವ ಥರ ಇದೆ ಸರ್ ನಿಮ್ಮದು ವ್ಯಾಪಾರ ಎಲ್ಲ?
ಸರ್, ವ್ಯಾಪಾರ ಏನಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಇವಾಗ.
ಹ್ಞೂ
ವ್ಯಾಪಾರದಲ್ಲಿ ಈಗ ನಾವು ಏನು ಬೇಡಿಕೆ ಜಾಸ್ತಿ ಜಾಸ್ತಿ ಇರೋದ್ರಿಂದ ಈಗ ನಮ್ಮಲ್ಲಿ ಎಲ್ಲ ಕಾಂಪಿಟೇಷನ್ ಬಿಸ್ನೆಸ್ ಇದೆ.
ಹ್ಞೂ ಹ್ಞೂ
ಇವತ್ತೆಲ್ಲ ಆನ್ಲೈನ್ ಬಿಸ್ನೆಸ್ಸು, ಕಾಂಪಿಟೇಷನ್ ಬಿಸ್ನೆಸ್ಸು. ಇವತ್ತು ಕೊಬ್ಬರಿ ಎಣ್ಣೆ ಬೇಡಿಕೆ ಆಗಿದೆ, ಕೊಬ್ಬರಿ ಬೇಡಿಕೆ ಆಗಿದೆ, ಮತ್ತು ಆಯಿಲ್ ಬೇಡಿಕೆ ಆಗಿದೆ, ಮತ್ತು ತೆಂಗಿನಕಾಯಿ ಪೌಡ್ರ್ ಬೇಡಿಕೆ ಆಗಿದೆ. ಎಲ್ಲ ಸೇರಿ ಇವತ್ತು ತೆಂಗಿನಕಾಯಿಗೆ ಒಳ್ಳೆಯ ಒಂದು ವಾತಾವರಣ ಸೃಷ್ಟಿಯಾಗಿದೆ.
ಸರ್, ನನ್ನ ಹೆಸರು ಪುಟ್ಟಸ್ವಾಮಿ ಅಂತ.
ಹ್ಞೂ
ನಾನು ಬಂದು ಚನ್ನಪಟ್ಟಣ ತಾಲೂಕು ಯಶೋರ ಗ್ರಾಮದವನು. ನಾನು 35ರಿಂದ 40 ವರ್ಷಗಳ ಕಾಲದಿಂದ ನಾನು ಕಾಯಿನ ವ್ಯಾಪಾರ ಮಾಡ್ತಾಯಿದ್ದೀನಿ. ಈ ರೇಟು 40 ವರ್ಷದಿಂದ ನಾನು ಕಂಡಂಗೆ ಆಗಿಲ್ಲ. ಈ ರೇಟ್ ಆಗಿದೆಯಲ್ವ, ಈ ವರ್ಷ ಆಗಿರೋ ರೇಟು 40 ವರ್ಷದಿಂದ ಆಗಿಲ್ಲ. ಮುಂದೆ ಇನ್ನೂ ಜಾಸ್ತಿ ಆಗ್ಬೋದು, ಕಮ್ಮಿ ಅಂತೂ ಆಗಲ್ಲ. ಇನ್ನೂ 5 ತಿಂಗಳಿದೆ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ವರೆಗೆ ಡೌನ್ ಆಗಲ್ಲ ಕಾಯಿ. ಇಷ್ಟು ಇವತ್ತಿನ ಮಾಹಿತಿ.
ಸರ್, ಏನು ರೇಟ್ ಇದೆ ಸರ್ ಇವತ್ತು?
ಇವತ್ತು ಬಂದು 45ರಿಂದ 48 ರೂಪಾಯಿ ಇದೆ. ಒಳ್ಳೆ ಕಾಯಿ ಬಂದು ಕಪ್ಪು ಕಾಯಿ, ಒಣಕಾಯಿ ಬಂದು 47, 48 ಇದೆ ದಪ್ಪಕಾಯಿ. ಆರೆಂಜು ಸಣ್ಣ ದಪ್ಪ ಎಲ್ಲ ಲಂಸಮ್ ಬರ್ತದಲ್ಲ, ಈಗ ಹಳ್ಳಿ ಸುರಿತಾರೆ. ಹಳ್ಳಿ ಸುರಿದ್ರೆ ನಾವು ಟೆಂಪೋ ತುಂಬ್ಕೊಂಬಂದ್ರೆ, ಲಾರಿ ತುಂಬ್ಕೊಂಬಂದ್ರೆ, ಇವರೆಲ್ಲ ತುಂಬ್ಕೊಬರೋರು, ಇವ್ರುಗಳು ತುಂಬ್ಕೊಂಬಂದ್ರೆ ಏನಾಗುತ್ತೆ, ಅದಕ್ಕೆ ಆರೆಂಜ್ ಬಂದು ಇವತ್ತು 45 ರೂಪಾಯಿ ಕೊಡ್ತಾ ಇದ್ದೀವಿ. 45, 45 ಕೊಡ್ತಾ ಇದ್ದೀವಿ. ಒಣಕಾಯಿ ತಂದು ದಪ್ಪ ಕಾಯಿ ತಂದರೆ 47, 48 ರೂಪಾಯಿ ಕೊಡ್ತಾ ಇದ್ದೀವಿ ಇವತ್ತು ಆಲ್ರೆಡಿ ಸ್ಪಾಟ್ಗೆ. ಈಗ ನಾವು ಡಿಸ್ಟ್ರಿಬ್ಯೂಟ್ ಮಾಡಿ 4 ಅಣಿ 8 ಅಣಿ ಇಟ್ಕೊಂಡು, ಒಂದು ಕಾಯಿಗೆ ಒಂದು 8 ಅಣಿ ಲಾಭ ಇಟ್ಕೊಂಡು ನಾವು ಬೇರೆ ಕಡೆ ಕೊಡ್ತಾರೆ ಅವರು. ನಾವು ತಂದು.
ಸರ್, ನನ್ನ ಹೆಸರು ಖಲೀಲ್ ಅಂತ. ನಾವು ತೆಂಗಿನಕಾಯಿ ಲೋಡು ಮಾಡ್ತೀವಿ. ಹಿಂದೆ ಚನ್ನಪಟ್ಟಣ, ರಾಮನಗರ, ಇಲ್ಲಿ ಸುತ್ತ ಕನಕಪುರ, ಅಲ್ಲೆಲ್ಲ ಎಲ್ಲಿ ಲೋಡ್ ಐತದೆ ಎಲ್ಲ ಹೋಗಿ ಮಾಡ್ತೀವಿ. ಕೆಲವು ಒಂದು 20 ವರ್ಷದಿಂದ ಮಾಡ್ತಾಯಿದ್ವಿ ಹಿಂದೆ. ಆಗಲೂ ಈ ಥರ ರೇಟು ಯಾವತ್ತೂ ನೋಡಿರಲಿಲ್ಲ. ಈ ಸಲ ಆಯುಧ ಪೂಜೆಗೆ, ಆಯುಧ ಪೂಜೆ ಬರುತ್ತಲ್ಲ, ಆವಾಗ ಕಡಿಮೆ ಆಗೋದು ರೇಟು. ಈ ಸಲ 40 ರೂಪಾಯಿ ದಾಟೈತೆ. ಅಂದರೆ ಈ ವರ್ಷ ತೆಂಗಿನಕಾಯಿನ ಕಡಿಮೆ, ಭಾಳ ಕಡಿಮೆ ಆಗಿದೆ. ಅದಕ್ಕೆ ರೇಟ್ ಜಾಸ್ತಿ ಆಗಿದೆ. ಅದರಿಂದ ನಾವು ನಮಗೆ ಕೆಲಸನೂ ಕಡಿಮೆನೇ ಈ ವರ್ಷ. ಯಾಕೆ ಗೊತ್ತಾ, ಸ್ವಲ್ಪ ಕಾಯಿನೂ ಕಡಿಮೆ ಆದರೆ ಲೋಡ್ಗಳು ಎರಡೆರಡು ಮೂರು ಮೂರು ಗಾಡಿ ಕಳಿಸ್ತಾರೆ ನಮ್ಮ ಯಜಮಾನ್ರು, ಕನಕಪುರಿಂದ ಮತ್ತು ಚನ್ನಪಟ್ಟಣದಿಂದ, ರಾಮನಗರದಿಂದ. ನಾವೇ ಲೋಡ್ ಮಾಡಕ್ಕೆ ಹೋಗ್ತೀವಿ. ಒಂದು ಸರ್, ಇದು ಈ ಗಾಡಿ ಲೋಡ್ ಆಗ್ತಾ ಇರೋದು 30 ಟನ್ದು. 30 ಟನ್ ಗಾಡಿ ಇದು UPಗೆ ಹೋಯ್ತದೆ, ಆಮೇಲೆ ಆಸಾಮ್ಗೆ ಹೋಯ್ತದೆ, ಅದರಿಂದ ಆ ಕಡೆಯಿಂದ ಬಂದು ನಿಮ್ಮ ಬೆಂಗಾಲ್ಗೆ ಹೋಯ್ತದೆ. ಬೆಂಗಾಲಿಂದ ನಾವು ಜಾಸ್ತಿ ಅಂದರೆ ಬಾಂಬೆಗೆ ಲೋಡ್ ಮಾಡ್ತೀವಿ, 18-20 ಟನ್ ಅದು. ಇದು 30 ಟನ್ ಡೈಲಿ ಒಂದು ಗಾಡಿ ಆಗುತ್ತೆ, ಆದರೆ ಇತ್ತು ಹೋಯ್ತದೆ ಇದು ಬೆಂಗಾಲು, ಆಸಾಮು, ಆಮ UP, Gujarat, ಅಲ್ಲಿ ಕೆಲವು ರಾಜ್ಯದಲ್ಲಿ ಹೋಯ್ತದೆ. ಆದರೆ ನಮ್ಮ ಕೆಲಸಗಳು ಸಿಗ್ತಾ ಇದೆ ನಮ್ಮ ಯಜಮಾನ್ ಕಡೆಯಿಂದ. ಆದರೂ ಕೂಲಿ ಸ್ವಲ್ಪ ನಮಗೆ ಜಾಸ್ತಿ ಮಾಡಿ ಅಂತ ನಾವು ಕೇಳ್ಕೊತಾ ಇದೀವಿ. ಎಲ್ಲ ರೇಟನ್ನು ಜಾಸ್ತಿ ಆಗಿದೆ. ಅಕ್ಕಿ ಈಗ 80 ರೂಪಾಯಿ ಆಗಿದೆ, ತೆಂಗಿನಕಾಯಿನ ನೋಡಿ 50 ರೂಪಾಯಿ ಆಗೋಗಿದೆ. ಆದರೂ ಕೂಲಿ ನಮಗೆ ಸಾಲ್ತಾ ಇಲ್ಲ. ಆಮೇಲೆ APMCಯಿಂದನೂ ನಮಗೆ ಏನೂ ಇದಾಗ್ತಾ ಇಲ್ಲ, ಸೌಲಭ್ಯ ಏನು ಮಾಡಿಕೊಡ್ತಾ ಇಲ್ಲ. ಮನೆ ಒಂದು ಮಾಡಿಕೊಟ್ಟು ಅವರು ಆಗದೆ APMCನ ಮಾಡಿ ಒಂದು ಕೆಲವು 20 ವರ್ಷ ಮುಂಚೆ ಮಾಡಿರೋದು. ಏನೋ ಒಂಚೂರು APMCಯಿಂದನೂ ಆ ಆದಾಯ ನಮಗಿಲ್ಲ. ಏನು ದುಡಿತೀವಿ ಅದರಲ್ಲೇ ಜೀವನ ಮಾಡಬೇಕು. ನಮ್ಮ ಸರ್ಕಾರದಿಂದ ಏನೋ ನಮಗೆ ಕೂಲಿ ಅವ್ರಿಗೆ ಒಂದು ಸ್ವಲ್ಪ ಸೌಲಭ್ಯ ಮಾಡಿಕೊಟ್ರೆ ಆಯ್ತದೆ. ಲೈಸೆನ್ಸ್ ಐತೆ, ಎಲ್ಲರೂ ಲೈಸೆನ್ಸ್ ಮಾಡಿದ್ವಿ. ಆದ್ರೆ ಆ ಲೇಬರ್ ಕಾರ್ಡ್ ಅವ್ರಿಗೆ ಇದ್ದವ್ರಿಗೆ ಎಲ್ಲ ಸೌಲಭ್ಯ ಐತೆ ಗೌರ್ಮೆಂಟಿಂದ. ನಮ್ಮ ಕೂಲಿ ಅವ್ರಿಗೆ ಏನೂ ಸೌಲಭ್ಯ ಇಲ್ಲ ಸರ್. ನೋಡಿ, 10 ರೂಪಾಯಿ ಆಗ ಮೂಟೆಗೆ 8 ರೂಪಾಯಿ ಇತ್ತು, ಈಗ 8 ವರ್ಷದಿಂದ ಈಗ 2 ರೂಪಾಯಿ ಜಾಸ್ತಿ ಆಗಿದೆ. 10 ರೂಪಾಯಿ ನಾವು ಮೂಟೆಗೆ ಹಾಕಕ್ಕೆ 10, 11 ತಗೋತೀವಿ. ಆದರೂ ನಮಗೆ RMCಯಿಂದನೂ ಲೈಸೆನ್ಸ್ ಮಾಡಿಸ್ ಏನು ಸೌಲಭ್ಯ ಏನೂ ಇಲ್ಲ, ಒಂಚೂರು ಇಲ್ಲ. ಒಂದು ಮನೆ ನೋಡಿ ಅಲ್ಲಿ 40-30 ವರ್ಷ ಮುಂದೆ ಮಾಡಿಕೊಟ್ಟಿರೋದು, ಇನ್ನೂ ಗಂಟ ಹೊಸ ಮನೆಗಳು ಏನೂ ಇಲ್ಲ ಸರ್. ಎಲ್ಲ ಸೌಲಭ್ಯ ಮಾಡ್ತಾ ಇದೆ ಗೌರ್ಮೆಂಟು. ಆದ್ರೆ ನಮ್ಮ ಕೂಲಿಯವ್ರ ಬಗ್ಗೆ ಯಾರು ಕೇಳಲ್ಲ. ಯಾವ ಮಿನಿಸ್ಟರ್, ಎಷ್ಟು ಮಿನಿಸ್ಟರ್ಗಳು ಬರ್ತಾವ್ರೆ, ಏನು ಎಲ್ಲ ಬೇರೆದ್ ನೋಡ್ತಾವ್ರೆ ಅಂತೂ ನಮ್ಮ ಕೂಲಿಯವ್ರಿಗೆ ಚನ್ನಪಟ್ಟಣನೇ ಅಲ್ಲ, ಇಡೀ ಕರ್ನಾಟಕದಲ್ಲೂ ಎಲ್ಲೂ ಕೂಲಿಯವ್ರಿಗೆ ನೋಡ್ತಾ ಇಲ್ಲ ಸರ್. ನಮ್ಮ ಸರ್ಕಾರ ಕೂಲಿ ಕಾರ್ಮಿಕರವ್ರಿಗೆ ನಮಗೆ ಒಂದು ಕೈ ಇದಾಗಿತ್ತು, ಕಾಲಿದಾಯ್ತು, ಏನಂತ ನಾವು ಒಂದು ಮನುಷ್ಯರಲ್ವಾ, ನಮಗೋಸ್ಕರ ಏನು ಮಾಡ್ತಾ ಇಲ್ಲ ಸರ್ಕಾರ. ಏನಾದರೂ ಒಂದು ಸ್ವಲ್ಪ ನಮಗೆ ಸಹಾಯ ಮಾಡಿದ್ರೆ ಆಯ್ತದೆ. ಈ ಕೆಲವು ಮನೆಗಳು ಮಾಡ್ಕೊಡ್ತೀವಿ ಗೌರ್ಮೆಂಟಿಂದ ಅಂತ ಮಾಡೋರೆ, ಅರ್ಧ ದೂರದೇ ಮಾಡಿ ನಿಲ್ಲಿಸ್ಬಿಟ್ಟವ್ರೆ ಸರ್. ಇಡೀ ನಮ್ಮ ಮನೆ, ನಮ್ಮದೇ ನಮ್ಮ ಖುದ್ದು ಮನೇನು ಅರ್ಧ ದೂರದ ಮಾಡಿ ನಿಲ್ಲಿಸ್ಬಿಟ್ಟವ್ರೆ, ಸರ್ಕಾರದಿಂದ ಮಾಡ್ಕೊಡ್ತೀವಿ ಅಂತ ಹೇಳಿದ್ದು. ಆದರೂ ನಮ್ಮ APMC ಯಾರ್ಡಿಂದ ಬಿಲ್ಕುಲ್ ಏನು ಸೌಲಭ್ಯ ನಮ್ಗೆ ಆಗ್ತಾ ಇಲ್ಲ.
ಸೊ ನೀವು ಹೇಳ್ತಾ ಇರೋದು APMCಯಿಂದ ಏನಾದರೂ ಕೂಲಿ ಕಾರ್ಮಿಕರಿಗೆ ಏನಾದರೂ ಒಂದು ಉಪಯೋಗ, ಸೌಲಭ್ಯ ಬೇಕು ಅಂತ.
ಉಪಯೋಗ ಬರಂಗೆ ಏನೋ ಇದು ಕೊಡ್ತಾ ಇಲ್ಲ. ಈಗ ಬರೀ ಲೈಸೆನ್ಸ್ ಒಂದು ರಿನ್ಯೂವಲ್ ಮಾಡಿಸ್ತೀವಿ ಸರ್, ವರ್ಷಕ್ಕೊಂದ್ಸಲಿ ರಿನ್ಯೂವಲ್ ಮಾಡಿಸ್ತೀವಿ APMCಯಿಂದ.
ಹ್ಞೂ ಹ್ಞೂ.
ಆದರೆ ಏನು ಸೌಲಭ್ಯ ಇಲ್ಲ. ವರ್ಷಕ್ಕೆ.